ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈಗ ಬೆಳಗ್ಗೆ ಏಳುವರೆ ಟೈಮು, ಏಳುವರೆಗೆಲ್ಲ ನಮ್ಮದು ಪೂಜೆ ಪೂರ್ತಿಯಾಗಿ ಆಗಿದೆ. ಎಷ್ಟು ಬೇಗ ಎದ್ರೂ ಕೂಡ ಪೂಜೆ ಆಗೋಷ್ಟರೊಳಗೆ ಏಳುವರೆ ಆಗಿಬಿಡುತ್ತೆ. ನಮ್ಮ ಮನೆ ಪುಟ್ಟ ದೇವ್ರ ಮನೆ. ಇಲ್ಲಿ ದೇವರುಗಳು ಜಾಸ್ತಿ ಇಲ್ಲ, ಎರಡೇ ಫೋಟೋ. ಮನೆ ದೇವರು ಯಾದಗಿರಿ ಮಲ್ಲಯ್ಯ ಮತ್ತು ಬನಶಂಕರಿ ಮಾತೆ. ಇದು ಒಂದು ಕಳಶವನ್ನು ಇಟ್ಟಿದ್ದೀವಿ. ಈ ರೀತಿಯಾಗಿ ಪೂಜೆಗಳನ್ನು ಮಾಡಿದ್ದೀವಿ ನಾವು. ನಾವು ದೇವ್ರ ಮನೆಯಲ್ಲಿ ಇದು ಅಷ್ಟೇ ಅಲ್ಲದೆ ಈ ಗ್ಯಾಸಿನ ಗ್ಯಾಸಿಗೆಲ್ಲ ಈ ರೀತಿ ಬೆಳಿಗ್ಗೆ ಪೂಜೆ ಮಾಡ್ತೀವಿ. ಇವಾಗ ನಾವು ಟೀ ಮಾಡ್ಕೋಬೇಕು. ಇನ್ನು ಚಹಾ ಕುಡ್ದಿಲ್ಲ. ಚಹಾ ಮಾಡಿಕೊಂಡು ಚಹಾ ಕುಡಿದು ನೆಕ್ಸ್ಟ್ ಮುಂದಿನ ಕೆಲಸ ಚಹಾ ಮಾಡೋಣ. ಪ್ಯಾಂಟ್ ಹಾಕೊಂಡು ಹೋಗ್ಬಿಟ್ಟಾನಲ್ಲ ನಮ್ಮಪ್ಪ.
ಮಮ್ಮಿ, ನಿನ್ನೆ ಹಾಲಕ್ಕೆ ಜಲ್ದಿ ಬಂದು ಕೊಟ್ಟೋದ್ಲು, ಮಳಿ ಬರ್ತೈತಂತ.
ಹ್ಞೂ. ನಾವು ಅಡುಗೆ ಮನೆಯಲ್ಲಿ ಮನಿ ಪ್ಲ್ಯಾಂಟನ್ನು ಬೆಳೆಸಿದ್ದೀವಿ ನೋಡಿ. ಒಂದೇ ಎರಡು ಎಲೆ ಇತ್ತು, ಎರಡು ಎಲೆ ಈಗ ಇಷ್ಟು ಎಲೆಗಳಾಗಿವೆ. ನೀರು ಒಂದು ಬಾಟ್ಲಲ್ಲಿ ನೀರು ಹಾಕ್ಬಿಟ್ಟು ಹಾಕಿಟ್ಟಿದ್ದೀನಿ. ಚೆನ್ನಾಗಿ ಬೆಳೆದಿದೆ, ಪರವಾಗಿಲ್ಲ. ಅಲ್ಲಿ ಹೊರಗಡೆ ಕೂಡ ಇದೆ. ಹೊರಗಡೆ ಕೂಡ ನಾನು ಬಳ್ಳಿ ರೀತಿಯಲ್ಲಿ ಹಬ್ಬಿಸಿದ್ದೀನಿ. ಅದು ಕೂಡ ಚೆನ್ನಾಗಿ ಬೆಳೆದಿದೆ ಹೊರಗಡೆ. ಹೊರಗಡೆ ಒಂದಿಷ್ಟು ಗಿಡಗಳದಾವು ನನ್ನ ಹತ್ರ. ಪಾಟಲ್ಲೆಲ್ಲ ಹಾಕ್ಕೊಂಡಿದ್ದೀನಿ, ಸಣ್ಣ ಸಣ್ಣ ಪಾಟ್ ಮಾಡಿಕೊಂಡು ಚೆನ್ನಾಗಿ ಬೆಳೆದವು. ಹಾಲಿಟ್ಟಿದ್ದೀನಿ ಕಾಯೋದಕ್ಕೆ. ಹಾಲು ಇಟ್ಟ ಮೇಲೆ ಎಲ್ಲೂ ಹೋಗೋ ಹಾಗೆ ಇಲ್ಲ. ಒಂದು ಕ್ಷಣ ಕಣ್ಣು ಈ ಕಡೆ ಆಯಿತು ಅಂದರೆ ಹಾಲು ಉಕ್ಕಿ ಹೋಗ್ಬಿಡ್ತಾವೆ. ಹಾಗಾಗಿ ಲಕ್ಷ್ಯ ಎಲ್ಲ ಹಾಲಿನ ಮೇಲೆ ಇರಬೇಕು ಹಾಲು ಕಾಯಿಸುವಾಗ. ಬನ್ನಿ ನೋಡೋಣ, ಹಾಲು ಉಕ್ಕುತ್ತಾ ಹಾಲಿನ ಕಡೆ ಎಲ್ಲ ಗಮನ ಇರಲಿ.
ಅಂಗಡಿಗೂ ನಾವು ಈ ರೀತಿ ರ್ಯಾಕ್ಸಿಗೆ ಪೂಜೆ ಮಾಡ್ತೀವಿ. ರೊಕ್ಕ ಹಾಕೋ ಡಬ್ಬಿಗೂ ಕೂಡ ಈ ರೀತಿ ವಿಭೂತಿನ ಹಚ್ಚಿಬಿಟ್ಟು ಹೂವು ಇಡ್ತೀವಿ. ಮತ್ತು ಈ ರೀತಿ ಹೊಸ್ಲಿಗೂ ಹೂವು ಇಡ್ತೀವಿ. ಇದು ನಮ್ಮದು ತುಳಸಿ ಗಿಡ, ಇದಕ್ಕೂ ಹೂವು ಇಟ್ಟಿದ್ದೀನಿ. ಅಲ್ಲಿ ದೀಪನೂ ಹಚ್ಚಿದ್ದೀನಿ. ಎಷ್ಟು ಎಷ್ಟು ಬೇಗ ಬೇಗ ಪೂಜೆ ಮಾಡ್ಬೇಕಂದ್ರೂ ಏಳುವರೆ ಆಗಿಬಿಡುತ್ತೆ. ಪೂಜೆ ಮುಗಿಯೋಷ್ಟರಲ್ಲಿ ಏಳುವರೆ ಆಗಿಬಿಡುತ್ತೆ. ಆಮೇಲೆ ನಾವು ಟೀ ಕುಡ್ಕೊಂಡು ನೆಕ್ಸ್ಟ್ ಮುಂದಿನ ಕೆಲಸ ಶುರು ಮಾಡ್ಕೋಬೇಕು. ಪೂಜೆ ಮಾಡೋದ್ರಲ್ಲಿ ಸಾಕು ಸಾಕಾಗೋಗುತ್ತೆ. ಒಂದು ಹತ್ತು ನಿಮಿಷ ಕೂತ್ಕೊಂಡು ಟೀ ಕುಡಿತೀವಿ, ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತಾ. ನಂತರ ಮತ್ತೆ ಸ್ಟಾರ್ಟ್ ಮಾಡೋದು. ಶುಕ್ರವಾರ ಹುಣ್ಣಿಮೆ ಅಮಾವಾಸ್ಯೆ ಬಂತು ಅಂದರೆ ಪೂಜೆದೇ ಒಂದು ದೊಡ್ಡ ಕೆಲಸ. ಡೈಲಿ ಮಾಮೂಲಿಯಾಗಿ ಮಾಡಿಬಿಡ್ತೀವಿ. ಆದರೆ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ ಏನಾದರೂ ಇದ್ದಾಗ ಜಾಸ್ತಿ ಟೈಮ್ ಹಿಡಿಯುತ್ತೆ ಮಾಡೋಕೆ. ಬಂಡೆ ಒರೆಸೋದು, ನೆಲ ಒರೆಸೋದು. ಬಿಸ್ಕೆಟ್ ಕೊಡಮ್ಮಿ ನನಗೊಂದು ಗುಡಿ ಬಿಸ್ಕೆಟ್ ತೊಂಬ.
ಒಂದೆರಡು
ಹ್ಞೂ ಒಂದು ತೊಂಬ.
ಆಂಟಿ ಫೋನ್ ಹಚ್ಚಕತ್ತಾರ.
ಹ್ಞೂ ನಾ ಯಾವ ಬರ್ರಿ ಎಲ್ಲರಿಗೂ ದೋಸೆ ತಿನ್ನಕ ಬರ್ರಿ. ಜಾನು ಅಕ್ಕ, ಜಾನು ಜಾನು ಅಕ್ಕ ಕೇಳು, ಜಾನು ಅಕ್ಕ ಹಾಯ್ ಅನ್ನು. ಕಿಟ್ಟು ಹಾಯ್ ಅಂತ ಹೇಳೋರಿಗೆ ಎಲ್ಲರಿಗೂ.
ಇಟ್ಟು ಹಾಯ್.
ಜಾನು ಅಕ್ಕ ಹಾಯ್. ದೋಸೆ ತಿನ್ನಂಬರ್ರಿ ಅನ್ನು.
ಯಾರ್ದು ಐತ್ ನೋಡು.
ಹಾಂ ಬರ್ರಿ, ಬಡ ಬಡ ಬರ್ರಿ. ನಾವು ಇವತ್ತು ನಮ್ಮ ಅವ್ವನವ್ರ ಮನ್ಯಾಗ ದೋಸೆ ಮಾಡ್ಯಾರ, ಅದಕ್ಕೆ ನಾವು ಇಲ್ಲಿ ಬಂದೀವಿ. ನಾವು ನಾಷ್ಟ ಮಾಡಿದರೆ ಒಂದು ಮನೇಲಿ ಮಾಡ್ತೀವಿ, ಅಲ್ಲಿ ಮಾಡಿದರೆ ಅಲ್ಲಿ ಬರ್ತಾರೆ ಎಲ್ಲರೂ, ಇಲ್ಲಿ ಮಾಡಿದರೆ ಇಲ್ಲಿ ಬರ್ತೀವಿ. ಒಂದು ಕಡೆ ಮಾಡಿ ನಾಷ್ಟನ ಎಲ್ಲರೂ ಊಟ ಮಾಡ್ತೀವಿ.
ಈಗ ದೋಸೆ ಹಾಕಕತ್ತಾಳ ನಮ್ಮ ತಂಗಿ. ಇವತ್ತು ಸಂಕಷ್ಟಮಿ ದಿನ. ನಮ್ಮಪ್ಪ ಕೆಳಗೆ ಗುಡಿಗೆ ಹೋಗ್ಯಾರ. ಗಣೇಶ ಐತಲ್ಲಿ ದೇವಸ್ಥಾನ, ಗಣೇಶನೂ ಐತಿ ಮೂರ್ತಿ ಗುಡಿಯಲ್ಲಿ. ಹಂಗಾಗಿ ಸಂಕಷ್ಟಮಿಗೆ ಯಾರ್ಯಾರು ಸಂಕಷ್ಟಮಿ ಚತುರ್ಥಿ ಇರ್ತಾರ, ಗಣೇಶಗೆ ಅಭಿಷೇಕ ಮಾಡಿಸಿರ್ತಾರ, ಅಲ್ಲಿ ಹೋಗ್ಯಾರ ಅವ್ರು ಕೆಳಗುಡಿಗೆ. ನಮ್ಮವ್ವ ಇಲ್ಲಿ ಮ್ಯಾಲೆ ಗುಡಿ ಕುಂತ್ಕೊಂಡಾರ. ಎಲ್ಲ ಎಲ್ಲ ಹಾಕಿ ನಮ್ಮ ದೋಸೆ ಎಲ್ಲ.
ಚಟ್ನಿ ಬೇಡ, ಸೂಪರ್ ಆಗತ್ತೆ.
ನಾವು ನಮ್ಮನೆ ಕೆಲಸ ಮುಗಿಸ್ಕೊಂಡು ಈಗ ಬಂದು ನಾನು
ಪುದೀನ ಗಿದಿನ ಹಾಕಿ ಸ್ವಲ್ಪ ಹಚ್ಚಿರಿ, ಚಲೋ ಆಗುತ್ತೆ. ಹಚ್ಚಲ
ಇವನಿಗೆ ತಿನ್ನಸಾಕತ್ತೀವಿ. ಇಷ್ಟೊತ್ತು ಆಕಿನ ಯಾಕಲ್ಲ ಅಡಿಗೆ ಮಾಡ್ಯಾಳ ಈಗ. ನೋಡಲ್ಲಿ ಐತ್ ನೋಡು, ಚಲೋ ಆಗ್ಯಾವು ಚೋಟು ದೋಸೆ, ಚಲೋ ಆಗ್ಯಾವು, ಸೂಪರನ್.
ನನಗೆ ಕಾಣವತ್ತು.
ತಗೋ.
ಅಲ್ಲ, ಕಾಟಿಗೆ ದೊಡ್ಡಮ್ಮಗ್ ಬಾ ಅನ್, ದೋಸೆ ತಿನ್ನಂ ಬಾ ದೊಡ್ಡಮ್ಮ ಅನ್.
ಮಮ್ಮಿಯ ನಾ ಕಾಣ.
ಏ ಬಡ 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 ತಿಂತೀರಿ ಈಗ.
ದೊಡ್ಡಮ್ಮ ಬಾ ದೊಡ್ಡಮ್ಮ, ದೋಸೆ ಮಾಡಿವಿ ತಿನ್ನು ಬಾ, ಊರಿಗೆ ಬಾ ಅನ್ನು. ದೊಡ್ಡಮ್ಮ ಊರಿಗೆ ಬಾ.
ಯಾವಾಗ ಬರ್ತಿ ಅನ್ನು, ಯಾವಾಗ ಬರ್ತಿ?
ಯಾರ್ದು ಚಟ್ನಿ ತಿಂತೆ ಹಂಗ?
ನಮ್ ನಾನು ಕಾಣವತ್ತು ಬಾ.
ಯಾರ್ದಾತು ಈಗ? ಅವ್ರಿಗೆ ಒಂದು ಮೆತ್ತಂದು ಹಾಕ್ಲ.
ಇವಂದಾಗಿದೆ.
ಹ್ಞೂ ಹಾಕು, ಇವನಿಗೆ ಹಾಕು. ಹಾಕದಾಗ ಆಗುತ್ತೆ. ಯಾ ಹಂಚಿದತ್ತ ಅದು
ಅದೇ ಅಂತೀನಿ.
ಮನೆ ಇದು ಹೊಸ.
ಹೊಸದ.
ಹ್ಞೂ
ಕಾಲು ಹಾಕ್ಬಾರ್ದು ಹಂಗ. ಕಾಲು ಮಡ್ಚು, ಕಾಲು ಮಡ್ಚು. ಹ್ಞೂ, ಗುಡ್ ಬಾಯ್.
ಹಾಯ್ ಅಮ್ಮ, ನಮ್ ಕಾಣ ಮತ್ತು ಬೇ.
ಕಾಣವಲ್ಲಂದ್ರೆ ಇದು.
ತೋಪ, ಬಡ ಬಡ ತಿನ್ಬೇಕು.
ಎದ್ದಿಲ್ಲ ಬಾ.
ಬಡ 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 ಎಲ್ಲರೂ ಬಡ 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 ತಿನ್ಬೇಕು.
ಇಲ್ಲಿ ಆಂಟಿ ಐತೆ, ನಮ್ಮ ಆಂಟಿ.
ಹ್ಞೂ
ಇದು ಅವನಿಗೆ ಎರಡು ತಿಂತಾನ, ಎರಡು ತಿನ್ಸನ್, ಹೊಟ್ಟೆ ಬೆಡ್ಸೈತಂತ.
ಹ್ಞೂ ಹೌದು,
ಎಣ್ಣೆ ಹಾಕಿನ ಈಗ.
ಈಗನ ಎಣ್ಣೆ ಕುಶೈತಿ.
ತೋರ್ಸ್ಬಾರ್ದಂಗ. ಬ್ಯಾಡ್ ಬಾಯ್ ನೀ ಅಕ್ಕಿ ನೀನು ಗುಡ್ ಬಾಯ್ ಅದಲ್ಲ, ಗುಡ್ ಬಾಯ್ ಅದಲ್ಲ.
ತೆಗೆದ.
ಹ್ಞೂ
ಕಟ್ಟೊಂದು ಏನ್ ತಿನ್ ಕಟ್ಟೋದೈತೆ ಅಂದ. ಅದು ಅನುಷುದ. ನಂಗೆ ಯಾಕೆ ಬಂತು ತಿರುಗಿ?
ನಾವೀಗ ನಾಲ್ಕು ಗಂಟೆ ಆಗಿದೆ, ಇವತ್ತು ಸಾಯಂಕಾಲ ನಾಲ್ಕು ಗಂಟೆ. ಈಗ ನಾವು ಊರಿಗೆ ಹೊರಡ್ತಾ ಇದ್ದೀವಿ. ಯಾವ ಊರಿಗಂದರೆ ಕಾರಟಗಿಗೆ ಹೊರಡ್ತಾ ಇದ್ದೀವಿ, ನಮ್ಮ ಅಕ್ಕನೂರಿಗೆ. ಮಕ್ಕಳೆಲ್ಲರೂ ಹೋಗೋಣ ಹೋಗೋಣ ಅನ್ನಕತ್ತಿದ್ರು ರಜೆ ಮುಗಿಯೋಕೆ ಬರುವಾಗ. ಇವಾಗ ನಾವು ಹೋಗ್ತಾ ಇದ್ದೀವಿ. ಈಗ ಬಸ್ ಸ್ಟಾಪಿಗೆ ಹೋಗ್ತಾ ಇದ್ದೀವಿ. ನೋಡಬೇಕು ಅಲ್ಲಿ ಹೋಗಿ ಬಸ್ ಸಿಗುತ್ತಾ ಅಂತ ನೋಡ್ತೀವಿ. ಆಗಲೇ ತುಂಬ ಲೇಟಾಗಿದೆ, ನಾನು ಮತ್ತೆ ಸಿಗ್ತೀನಿ. ನೋಡಿ, ಏಳು ಗಂಟೆ ಹದಿನೈದು ನಿಮಿಷಕ್ಕೆ ನಾವು ಕಾರಟಗಿಗೆ ಬಂದು ರೀಚ್ ಆದ್ವಿ. ಅಲ್ಲಿ ಲ್ಯಾಶಿಂದ ಇಲ್ಲಿ ಮನೆ ಬರೋಕ್ಕೂ ಒಂದು ಹತ್ತು ನಿಮಿಷ ಆಯಿತು. ಬಂದು ಫ್ರೆಶ್ ಅಪ್ ಆಗಿ ಈಗ ನಾನು ವಿಡಿಯೋ ಮಾಡಕತ್ತೀನಿ. ಇವತ್ತಿನ ವಿಡಿಯೋ ಇದಾಗಿದೆ. ಮತ್ತೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇದು ನಮ್ಮ ಅಕ್ಕವ್ರ ಮನೆ. ಈ ಮನೆ ಫುಲ್ ವಿಡಿಯೋಸ್ನ ನಾನು ನಾಳಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.